Audio Jungle.
ಗುರು ತೋರಿದ ದಾರಿ ರಜತ ಹುಣ್ಣಿಮೆಯ ಮತ್ತು ನಾಡಪ್ರಭು ಕೆಂಪೇಗೌಡರ ಪ್ರತಿಮೆಯ ಅನಾವರಣ ಕಾರ್ಯಕ್ರಮದ ಅಂಗವಾಗಿ ಜಗದ್ಗುರು ಪದ್ಮಭೂಷಣ ಶ್ರೀ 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 ಬಾಲಗಂಗಾಧರನಾಥ ಸ್ವಾಮೀಜಿಯವರ ಮತ್ತು ಶ್ರೀ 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 ನಿರ್ಮಲಾನಂದ ಸ್ವಾಮಿಗಳ ಆಶೀರ್ವಾದದಿಂದ ಗುರುಜ್ಯೋತಿ ರಥ ಯಾತ್ರೆಗೆ ಇಂದು ಹಾಸನ ಶಾಖಾ ಮಠದ ಶ್ರೀ ಶಂಭುನಾಥ ಸ್ವಾಮಿಗಳು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷ ಎಚ್ ಎಂ ವಿಶ್ವನಾಥ್ ಮಾತನಾಡಿ, ಕಾಲಭೈರವೇಶ್ವರ ಸ್ವಾಮಿ ಕೃಪೆಯಿಂದ ಗುರು ತೋರಿದ ತಿಂಗಳ ಮಾಮತೇರು ರಥದ ಹುಣ್ಣಿಮೆಯ ಪ್ರಯುಕ್ತ ಹಾಗೂ ನಾಡಪ್ರಭು ಕೆಂಪೇಗೌಡರ ಕಂಚಿನ ಪ್ರತಿಮೆಯ ಅನಾವರಣ ಸಂದರ್ಭದಲ್ಲಿ ತಾಲೂಕು ಒಕ್ಕಲಿಗ ಸಂಘ ಮತ್ತು ಶ್ರೀ ಆದಿಚುಂಚನಗಿರಿ ಶಾಖಾ ಮಠ ಹಾಸನ ಇವರ ಸಂಯುಕ್ತಾಶ್ರಯದಲ್ಲಿ ಈ ದಿನ ಶ್ರೀ ಸಕಲೇಶ್ವರ ಸ್ವಾಮಿ ದೇವಸ್ಥಾನದ ಬಳಿಯಿಂದ ಎರಡು ರಥಗಳನ್ನು ಸ್ವಾಮೀಜಿಗಳ ಆಶೀರ್ವಾದದಿಂದ ಸಕಲೇಶಪುರದ ಎಲ್ಲ ಗ್ರಾಮೀಣ ಪ್ರದೇಶಗಳಲ್ಲಿ ಈ ರಥವು ಸಂಚರಿಸಲಿದ್ದು, ಫೆಬ್ರವರಿ ಹದಿಮೂರು, ಹದಿನಾಲ್ಕು ಮತ್ತು ಹದಿನೈದರಂದು ನಡೆಯಲಿರುವ ಮೂರು ದಿನದ ಕಾರ್ಯಕ್ರಮಗಳ ಬಗ್ಗೆ ಪ್ರಚಾರ ನಡೆಸಲಿದೆ. ಈ ಕಾರ್ಯಕ್ರಮಕ್ಕೆ ಸಕಲೇಶಪುರದ ಎಲ್ಲ ವರ್ಗದ ಜನರು ಭಾಗವಹಿಸುವ ಮೂಲಕ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಹಾಸನದ ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ಶಂಭುನಾಥ ಸ್ವಾಮೀಜಿಗಳು ರಥಕ್ಕೆ ಪೂಜೆ ಮಾಡುವ ಮೂಲಕ ಚಾಲನೆ ನೀಡಿದರು.
ಗಳನ್ನ ಒಂದು ನಮ್ಮ ಪರಮ ಪೂಜ್ಯ ಜಗದ್ಗುರು ಪದ್ಮಭೂಷಣ ಭೈರವೈಕ್ಯ ಶ್ರೀ ಶ್ರೀ ಡಾಕ್ಟರ್ ಶ್ರೀ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಆಶೀರ್ವಾದ ಆಶೀರ್ವಾದದೊಂದಿಗೆ ಜಗದ್ಗುರು ಶ್ರೀ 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 ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಅಮೃತ ಹಸ್ತದಲ್ಲಿ ಉದ್ಘಾಟನೆ ಆಗ್ತಕ್ಕಂಥ ಈ ಕಾರ್ಯಕ್ರಮವನ್ನ ಇವತ್ತು ಅಧಿಕೃತವಾಗಿ ಎಲ್ಲ ಹಳ್ಳಿಗಳಿಗೆ ಸಂಚಾರ ಮಾಡೋಕ್ಕೋಸ್ಕರ ಸಕಲೇಶ್ಪುರ ತಾಲೂಕು ಒಕ್ಕಲಿಗ ಸಂಘಕ್ಕೆ ಆದಿಚುಂಚನಗಿರಿ ಸಂಸ್ಥಾನ ಮಠದ ಗುರುಜ್ಯೋತಿ ರಥ ಯಾತ್ರೆಯನ್ನ ಇವತ್ತು ಪ್ರಾರಂಭ ಮಾಡಿದ್ದೇವೆ. ಅದನ್ನು ಉದ್ಘಾಟನೆ ಮಾಡಿದ್ದಾರೆ. ಈಗ ಇದು ಇವತ್ತು ಇಲ್ಲಿ ಪ್ರಾರಂಭ ಆಗಿ ಒಕ್ಕಲಿಗರ ಸಂಘದ ಸಮುದಾಯ ಭವನಕ್ಕೆ ಅದು ಹೋಗಿ ಅಲ್ಲಿಂದ ಅದು ಇವತ್ತು ಹೆತ್ತೂರನ್ನ ತಲುಪುತ್ತೆ. ಹೆತ್ತೂರಿನಲ್ಲಿ ಇವತ್ತು ತಂಗಿ ಅಲ್ಲಿಂದ ಪ್ರಾರಂಭ ಆದ್ದು ಇಡೀ ತಾಲೂಕಿನ ಇನ್ನೂರ ಇಪ್ಪತ್ತೇಳು ಹಳ್ಳಿ ಗ್ರಾಮಕ್ಕೂ ಕೂಡ ಅದು ನಿರಂತರವಾದ ಪ್ರವಾಸ ಮಾಡ್ತದೆ. ಅದು ಫೆಬ್ರವರಿ ಹದಿಮೂರನೇ ತಾರೀಕಿನ ಸಂಜೆ ಏನು ಇಲ್ಲಿ ನಡೆಯುವಂತಹ ಆ, ಕಾರ್ಯಕ್ರಮ ಇದೆ, ಅಲ್ಲಿವರೆಗೂ ಕೂಡ ಅದು ಸಂಚಾರ ಮಾಡಿ ಬರ್ತದೆ. ಸಕಲೇಶ್ಪುರ ತಾಲೂಕಿನ ಎಲ್ಲ ವರ್ಗದ ಎಲ್ಲ ಸಮುದಾಯದ ಜನರು ಈ ರಥವನ್ನ ಸ್ವಾಗತ ಮಾಡಬೇಕು ಅಂತೇಳಿ ನಾನು ಸಕಲೇಶ್ಪುರ ತಾಲೂಕು ಒಕ್ಕಲಿಗ ಸಂಘದಿಂದ ಮನವಿ ಮಾಡ್ಕೊಳ್ತೇನೆ. ಹಾಗೆ ನಮ್ಮ ಸಂಘದ ಎಲ್ಲ ನಿರ್ದೇಶಕರು ಮತ್ತು ಜನನಾಯಕರುಗಳು ಕೂಡ ಆ ರಥದ ಹಿಂದೆ ಹೋಗ್ತಾರೆ. ಸ್ವಾಮೀಜಿಯವರ ಆಶೀರ್ವಾದದಿಂದ ಇದು ಅತ್ಯಂತ ಯಶಸ್ವಿಯಾಗಿ ನಡೆಯುತ್ತೆ ಅಂತ ಹೇಳಿ ಅದಕ್ಕೆ ಎಲ್ಲರೂ ಕೂಡ ಸಹಕಾರ ಕೊಡಬೇಕು ಅಂತ ಹೇಳಿ ಎಲ್ಲ ವರ್ಗದ ಮತ್ತು ಪತ್ರಕರ್ತರ ಮತ್ತು ಎಲ್ಲ ಜನರಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ.
ಈ ಸಂದರ್ಭದಲ್ಲಿ ಒಕ್ಕಲಿಗರ ಮುಖಂಡರಾದ ಸಚಿನ್ ಪ್ರಸಾದ್, ಸಾಬಾ ಭಾಸ್ಕರ್, ಎಸ್ಟಿ ಆದರ್ಶ್, ಅಣ್ಣೇಗೌಡ ಸೇರಿದಂತೆ ಮಹಿಳಾ ಮುಖಂಡರು ಹಾಜರಿದ್ದರು. M B Umesh, T V forty six Malenadu news, Sakleshpur.